ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕೆರೂರ್ ಪಟ್ಟಣ ಪಂಚಾಯಿತಿ ಆವರಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ವಿವಿಧ ಸಂಘಟನೆಗಳಿಂದ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಕೆರೂರ್ ಪಟ್ಟಣ ಪಂಚಾಯಿತಿಗೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಆಶ್ರಯ ಯೋಜನೆಯ ಅಡಿಯಲ್ಲಿ ಬಡವರಿಗಾಗಿ ಮಂಜೂರಾದ ಮುನ್ನೂರ ಐವತ್ತು ನಿವೇಶನಗಳನ್ನು ಹಾಗೂ ಹಕ್ಕುಪತ್ರಗಳನ್ನು ಕೊಟ್ಟಿದ್ರು. ಆದರೆ ಇಲ್ಲಿಯವರೆಗೂ ಯಾವುದೇ ಹಕ್ಕುಪತ್ರವನ್ನ ಹಂಚಿಕೆ ಮಾಡದೇ ಇರುವ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಕರ್ನಾಟಕ ರಾಜ್ಯ ರೈತ ಸಂಘ ಬಾಗಲಕೋಟೆ ಜಿಲ್ಲೆಯ ಎಲ್ಲ ತಾಲೂಕುಗಳ ರೈತ ಸಂಘವು ಹಾಗೂ ರೈತ ಸಂಘ, ಹಸಿರು ಸೇನೆ ಮತ್ತು ಕಬ್ಬು ಬೆಳೆಗಾರರ ರೈತ ಸಂಘದವರು ಆಶ್ರಯ ಯೋಜನೆ ನಿವೇಶನಗಳ ಹಕ್ಕುಪತ್ರಗಳನ್ನು ಈ ಕೂಡಲೇ ಹಂಚಿಕೆ ಮಾಡಬೇಕೆಂದು ಬೃಹತ್ ಹೋರಾಟವನ್ನು ನಡೆಸಿದರು. ವರದಿ ಫಯಾಜ್ ತೇಲಿ, Viva news Kannada.
ಬಡವರಿಗಾಗಿ ಈ ಭಾಗಕ್ಕೆ ಬಂದಿದ್ದು ಮೂರ್ನೂರ ನಲವತ್ತೊಂದು. ಇದೇ ತೆರನಾಗಿ ಬೀಳಗಿ ಪಟ್ಟಣದಲ್ಲಿ ಸಾಧಾರಣ ಅಲ್ಲಿ ಒಂದು ಎರಡ್ನೂರು ಆಶ್ರಯ ಮನೆಗಳು ಬಂದಿತ್ತು. ಮೊನ್ನೆ ಮೊನ್ನೆ ನಮ್ಮ ಶಾಸಕರಾದಂತ ಜೆ ಟಿ ಪಾಟೀಲ್ ಅದನ್ನು ಉದ್ಘಾಟನೆ ಮಾಡಿ ಹಕ್ಕುಪತ್ರ ಕೊಟ್ಟರು. ಆ ಕ್ರಿಯೆ ಇಲ್ಲಿ ಆಗಿಲ್ಲ. ಹನ್ನೊಂದು ಹನ್ನೆರಡು ಅನ್ನೋದು ಇವತ್ತಿಗೆ ಹದಿಮೂರು ವರ್ಷ ಆಯ್ತು. ಹದಿಮೂರು ವರ್ಷ ಆದ್ರೂ ಬಡವರಿಗೆ ಮನೆ ಕೊಟ್ಟಿಲ್ಲ, ಸರ್ಕಾರ ಕೊಟ್ಟದ್ರಿ. ಮತ್ತೆ ನಾವು ಆಡಳಿತ ತಾಲೂಕಿನ ಕಚೇರಿ ಹಾಕ್ಬೇಕು, ಪಟ್ಟಣ ಪಂಚಾಯತಿ ಹಾಕ್ಬೇಕು, ಗ್ರಾಮ ಪಂಚಾಯತಿ ಹಾಕ್ಬೇಕು. ಬಡವರಿಗಾಗಿ ಪಂಚಾಯತಿ ಇದ್ದಿದ್ದು ನಿಮ್ಮ ಅಧಿಕಾರಿಗಳಿಗೆಲ್ಲ ಪಂಚಾಯತಿ. ಅಧಿಕಾರಿಗಳು ನೀವೆಲ್ಲ ಪಗಾರ ತೊಳೆದು ನಮ್ಮ ರೈತರದಿಂದ, ರೈತರ ಬೆವರಿನಿಂದ ನಿಮ್ಮ ಪ್ರತಿನಿತ್ಯ ಹೊಟ್ಟಿ ಉಪಜೀವನ ಬಟ್ಟಿ ಬಟ್ಟಿ ಎಲ್ಲ ಟ್ಯಾಕ್ಸ್ ರೈತರದಿಂದ ಎಲ್ಲ ತಗೊಂಡು ರೈತರಿಗಾಗಿ ಸರ್ಕಾರ ಕೊಟ್ಟಿದ್ದ ಮನೆಗಳು ಇಲ್ಲಿವರೆಗೆ ಕೊಟ್ಟಿಲ್ಲಪ್ಪ ಅಂತಂದ್ರೆ ಇದು ನಾಚಿಗೆಡ್ತಾನೆ. ಏನ್ರಿ ಯಾರು ತಪ್ಪೋ ಏನು ಇಲ್ಲಿ ನಾವು ವಿಚಾರ ಮಾಡಂಗಿಲ್ಲ. ನೀವು ಏನ್ ಮಾಡಿದ ಪಟ್ಟಣ ಪಂಚಾಯತಿ ಅಧಿಕಾರಿಗಳಪ್ಪ ಅಂತಂದ್ರ ತಹಶೀಲ್ದಾರ್ ಕಡೆಯಿಂದ ಸಹಿ ಮಾಡಿಸಿ ರೈತ ಸಂಘದಿಂದ ತಡವು ಮಾಡ್ಯಾವ, ಅದನ್ನ ಕೊಡ್ರಿ ಸಾಹೇಬ್ ಅಂತ ಅವ್ರಿಗೆ ಹೇಳೇವು. ಅವರು ಕೊನೆ ಹಂತದಲ್ಲಿ ನಮಗೆ ಬ್ಯಾರೆ ಹೋರಾಟ ಕೊಡ್ತೇವೆ ಕಾಗದ ಪತ್ರ ಅಂದ್ರೆ ಕಾಗದ ಪತ್ರ ಇಲ್ಲಿ ನಮ್ಮ ಕೈ ಒಬ್ಬರ ಕೈ ಬೇಡ, ನಾವು ಹೋರಾಟಕ್ಕೆ ಇಳಿದೆವು.
ನಾವು ಪಾದಯಾತ್ರೆ ಮಾಡ್ಕೊತ ಬಂದು ನಿಮ್ಮ ಕಾರ್ಯಾಲಯದ ಮುಂದೆ ನಿಂದಿರ್ತೇವು. ಸರಿಯಾದ ಪತ್ರ ನಮಗೆ ಕೊಟ್ರಿ ಅಂತಂದಾಗ ಆ ಪತ್ರ ಎರಡ್ನೂರ ಐದಕ್ಕೆ ಸನ್ಮಾನ್ಯ ಈಗಿದ್ದ ಮುಖ್ಯಮಂತ್ರಿಗಳು ಬಾದಾಮಿ ತಾಲೂಕಿನ ಶಾಸಕರಿದ್ದಾಗ ಎರಡ್ ಸಾವಿರ ಹದಿನೆಂಟು ಹತ್ತೊಂಬತ್ತರಲ್ಲಿ ಎರಡ್ ನೂರ ಐದು ಮಂದಿ ಪಟ್ಟಿ ಸಹಿ ಮಾಡಿ ಕೊಟ್ಟರು ಸಹಿತ ಇವ್ರು ಕೊಟ್ಟಿಲ್ಲ. ಅವ್ರೇನ್ ಟೆಕ್ನಿಕಲ್ ಒಳ ನಾವು ಏನು ಕೇಳುದಿಲ್ಲ. ಅದು ನಮಗೇನ್ ಬೇಕು, ಬಡವರಿಗಾಗಿ ಮನೆ ಬಂದವು ಮನೆ ಕೊಡ್ರಿ ಅಷ್ಟೇ ಕೇಳುದು ನಾವು. ನಿಮ್ದು.